ಹಿನ್ನಡೆ ಏನು ಆಗಿಲ್ಲ. ಈಗ ಅವ್ರಿಗೆ ಈ ಅವ್ರ ಜನಪ್ರಿಯತೆಯನ್ನು ಸಹಿಸೋಕ್ಕಾಗ್ತಾ ಇಲ್ಲ, ಅವ್ರನ್ನ ಕಟ್ಟಾಕೋಕ್ಕಾಗಿಲ್ಲ. ಇಷ್ಟು ದಿವಸದಲ್ಲಿ ಅವ್ರ ಬಗ್ಗೆ ಯಾವುದೇ ಒಂದು ಕಪ್ಪು ಚುಕ್ಕೆನೂ ಇರಲಿಲ್ಲ. ಏನಾರು ಒಂದು ಮಾಡಿ ಅವ್ರ ಮೇಲೆ ಒಂದು ಗೂಬೆ ಕೂರಿಸ್ಬೇಕು ಅಂತ ಭಾಳಷ್ಟು ಜೆ ಡಿ ಎಸ್ನವರು, ಬಿ ಜೆ ಪಿಯವರು ಸಂಚು ಮಾಡ್ಕೊಂಡು ಇದನ್ನು ಮಾಡಿಸ್ತಿದ್ದಾರೆ. ಸೊ ಇದರಲ್ಲಿ ಏನು ಅದರಲ್ಲೇನು ಉರುಳಿಲ್ಲ, ಏನೂ ಆಗಲ್ಲ. ತನಿಖೆ ಮಾಡೋದು ತನಿಖೆ ಮಾಡಲಿ, ಅವರೇನು ತನಿಖೆ ನಮ್ಗೆ ಮಾಡಬೇಡಿ ಅಂತ ಅವತ್ತು ಹೇಳಿಲ್ಲ. ಯಾರನ್ನ ಯಾರು ಬೇಕಾದ್ರೂ ಯಾವ ಯಾರೇ ಸಂಬಂಧಪಟ್ಟವ್ರು ಕಂಪ್ಲೇಂಟ್ ಕೊಟ್ಟಾಗ ತನಿಖೆ ಮಾಡೋದು ಇರ್ತದೆ, ಮಾಡ್ತಾರೆ.
ಬಿಜೆಪಿ ನಾಯಕರು
ಸೀರಿಯಸ್ ಆಗಿ ತಗೊಂಡಿದ್ದೀವಿ ಸರ್ ಈ ಪ್ರಕರಣ.
ಸೀರಿಯಸ್ಸಾಗಿ ಏನಿಲ್ಲ. ಈಗ ಅವ್ರು ಅಪ್ರೋಚ್ ಮಾಡಿದರು, ಕೋರ್ಟ್ಗೆ ಹೋಗಿದ್ರು, ಆಯ್ತಪ್ಪ ಅದೇನು ಪ್ರಾ ಪ್ರಾಥಮಿಕ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ತನಿಖೆ ಮಾಡಲಿ, ತನಿಖೆಯಲ್ಲಿ ಸತ್ಯಾಸತ್ಯತೆ ಗೊತ್ತಾಗುತ್ತಲ್ಲ.
ಬಿಜೆಪಿ ನಾಯಕರು ಸಿಎಂ ರಾಜೀನಾಮೆಗೆ ಆಗ್ರಹಿಸ್ತಾ ಇದ್ದಾರೆ ಸರ್.
ಈಗ ಅವ್ರಿಗೆ ರಾಜೀನಾಮೆ ಕೊಡ್ಸಿದ್ಬಿಟ್ಟು ಕೇಳಿದ್ಬಿಟ್ಟು ಬೇರೆ ಏನು ಕೆಲಸ ಇದೆ? ಆಯಿತು, ನಾಳೆ ಇನ್ನೊಬ್ರು ಸಿ ಎಂ ಬರ್ತಾರೆ, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸದಲ್ಲಿ ಮತ್ತೆ ಅವ್ರನ್ನೂ ರಾಜೀನಾಮೆ ಕೊಡಿ ಅಂತಾರೆ. ದಿನ ಒಬ್ಬೊಬ್ಬರು ಸಿ ಎಮ್ನ ತಿಂಗಳಿಗೊಬ್ಬರನ್ನ ಬದಲಾವಣೆ ಮಾಡೋಕ್ಕಾಗುತ್ತಾ?
ಸರ್, ಇದ್ರ ಜೊತೆಗೆ
ಆಸೆ ಪಡೋದು ಮನಸ್ಸೊಂದು ಸಾಮಾನ್ಯ. ಎಲ್ಲರೂ ಕೂಡ ನಾನು ಇದಾಗಬೇಕು ಅದಾಗಬೇಕು ಅಂತ ಆಸೆ ಪಡೋದು ಇವೆಲ್ಲ ಸಹಜ. ಏನು ಒಬ್ಬರೇ ಆಗ್ಲಿಕ್ಕೆ ಸಾಧ್ಯ? ಅದು ಹೈಕಮಾಂಡ್ ಇದೆ ಅಂತ ಸಂದರ್ಭ ಬಂದಾಗ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಈಗ ಸದ್ಯಕ್ಕೆ ಅಂಥ ಪರಿಸ್ಥಿತಿ ಇಲ್ಲ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಮುಂದುವರಿತಾರೆ.
ಹೈಕಮಾಂಡ್ ಹೇಳಿದೆಯಲ್ಲ, ಬಿಡುಗಡೆ ಸ್ಥಾನ ಬಿಡಬೇಡಿ.
ಹಾಂ, ಮತ್ತಿನ್ನೇನಿದೆ? ಬೇರೆಯವ್ರು ಯಾರು ಹೇಳೋಕೆ? ಆ ಪಕ್ಷ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡಬೇಕು.
ಓಕೆ ಸರ್, ಆಯ್ತು, thanks.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.